ಏನು ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಸರ್ಗೆ ತೇಜೋವಧನೆ ಮಾಡಿದ್ರು, ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಅಂತೇಳಿ ಇವತ್ತು ಪ್ರೆಸ್ ಮೀಟನ್ನು ಕರೆದು ಬಂದಿದ್ದೇವೆ. ಮತ್ತು ಬಿ ಜೆ ಪಿ ಪಕ್ಷ ಅವರಿಗೆ ಏನು ಸ್ಥಾನಮಾನವನ್ನು ಕೊಡ್ತಿಲ್ಲ ಮತ್ತು ಬಿ ಜೆ ಪಿ ಪಕ್ಷವೂ ಕೂಡ ಅವರಿಗೆ ಕೈ ಬಿಟ್ಟಂತೆ ಕಾಣಿಸ್ತಾ ಇದೆ. ಅವ್ರನ್ನ ಬಿ ಜೆ ಪಿ ಪಕ್ಷ ಅವ್ರನ್ನ ಮತ್ತೆ ಒಳ್ಳೆ ಅಧಿಕಾರ ಕೊಟ್ಟು ಅವ್ರನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕಾಗಿ ಈ ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಎರಡು ಸಾವಿರದ ಹತ್ತು ಹತ್ತೊಂಬತ್ತರಲ್ಲಿ ಕೋವಿಡ್ ಟೈಮಲ್ಲಿ ಶ್ರೀರಾಮುಲು ಸರ್ ಮಾಡಿದಂಥ ಕೆಲಸಗಳು ಸಾಕಷ್ಟಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ವರ್ಷ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಅವರು ಪ್ರತಿ ಜಿಲ್ಲೆಯಲ್ಲೂ ಜನರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿದರು. ಬಟ್ ಆದರೆ ಪಕ್ಷ ಗುರುತಿಸ್ಲಿಲ್ಲ. ಎರಡು ವರ್ಷದಲ್ಲಿ ಎಲ್ಲ ಪ್ರತಿ ತಾಲೂಕು ಜಿಲ್ಲೆಯ ಆಸ್ಪತ್ರೆಗಳಿಗೆ ಹೋಗಿ ಅವರು ಪ್ರತಿ ಜಿ ಆಸ್ಪತ್ರೆಯಲ್ಲೂ ವಾಸ್ತವ್ಯ ಹೂಡಿ ಜನರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ರು. ಆದರೂ ಬಿ ಜೆ ಪಿ ಪಕ್ಷದವರು ಅದನ್ನು ಎರಡು ವರ್ಷ ಆದಮೇಲೆ ಅದರಾದ ನಂತರ ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟರು. ಆ ಸಮಾಜ ಕಲ್ಯಾಣ ಇಲಾಖೆಯನ್ನು ಪೂರೈಸದೇನೆ ಬರೀ ಹತ್ತು ತಿಂಗಳಿಗೆ ವಾಪಸ್ಸು ತಗೊಂಡು ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ನಮ್ಮ ಟ್ರಾನ್ಸ್ಪೋರ್ಟ್ ಇಲಾಖೆಯನ್ನು ಕೊಟ್ಟರು. ಬಟ್ ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲಿ ಅದ ಅದು ಇದೀಗ ತಾನೇ ಸ್ಟ್ರೈಕ್ ನಡೀತಾ ಇತ್ತು, ನೌಕರರ ಸಂಘ ಸ್ಟ್ರೈಕ್ ನಡೀತಾ ಇತ್ತು. ಅದಾದ್ರೆ ಶ್ರೀರಾಮುಲು ಹೆಸರು ಹಾಳಾಗಬೇಕು ಅಂತೇಳಿ ಇವತ್ತು ಆ ಖಾತೆಯನ್ನು ಕೊಟ್ಟು ಆ ಖಾತೆಯನ್ನು ಮತ್ತೆ ಆ ಸ್ಟ್ರೈಕ್ ನಡೆಯುವಂಥ ಸಂದರ್ಭದಲ್ಲಿ ಅವ್ರ ಹೆಸರು ಹಾಳಾಗಬೇಕು, ಅವ್ರಿಗೆ ಕಪ್ಪು ಚುಕ್ಕಿ ತರಬೇಕು ಅಂತೇಳಿ ಈಗೆಲ್ಲ ನಡೀತಾ ಇದೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ಪಕ್ಷ ಅವ್ರಿಗೆ ಸೂಕ್ತವಾದ ಸ್ಥಾನಮಾನವನ್ನು ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಈ ಪ್ರೆಸ್ ಮೀಟನ್ನು ಕರೆದಿದ್ದೀವಿ.
ಎಷ್ಟೇ ಏನು ಕಮ್ಯುನಿಟಿ ಇದೆ ಇದನ್ನೆಲ್ಲ ಒಗ್ಗೂಡ್ಕೊಂಡು ತಕ ಬಂದಿರುವಂಥ ಒಬ್ಬ ಹಿಂದುಳಿದ ನಾಯಕನಿಗೆ ಮೋಸ ಮಾಡಿತ್ತು. ಏನು ಸ್ಥಾನಮಾನ ಕೊಟ್ಟಿದ್ದಾರೆ ಬಿಜೆಪಿ ಅವರು? ಅವತ್ತು ಕೂಡ ನಮ್ಮ ಸಮುದಾಯದವರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಹೋಗಿ ಪ್ರೆಸ್ ಮೀಟ್ ಮಾಡ್ಕೊಂಡಿದ್ರೆ ಸ್ಟ್ರೈಕ್ ಮುಖಾಂತರ, ಅರ್ಜಿಗಳ ಮುಖಾಂತರ ಕೊಟ್ಟಿದ್ದಾರೆ. ಇವತ್ತು ರೆಡ್ಡಿ ಅಂತ ಒಂದು ವ್ಯಕ್ತಿನ ಮುಂದೆ ಇಟ್ಕೊಂಡು ರಾಮುಲು ಅವ್ರನ್ನ ತೇಜವಧೆ ಮಾಡೋದು ಎಷ್ಟು ಸರಿ? ಇದೇ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಕೂಡ ಯಾವುದೇ ಒಬ್ಬ ಸೀನಿಯಾರಿಟಿ ಸಚಿವರಾಗಿರ್ಬೋದು, ಮಾಜಿ ಸಚಿವರಾಗಿರ್ಬೋದು, ಪ್ಲೇಸ್ ಬಗ್ಗೆ ಮಾತಾಡ್ತಿಲ್ಲ. ಅವ್ರು ಮಾತಾಡಿರುವಂತ ರೀತಿ ತಪ್ಪು. ಅವ್ರನ್ನ ರಾಜ್ಯಾಧ್ಯಕ್ಷರ ಸ್ಥಾನ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಬಿಜೆಪಿ ಪಕ್ಷದವ್ರಿಗೆ.
ಶ್ರೀರಾಮುಲು ಅವರು ನೇರವಾಗಿ ಸೋಲ್ಸಿದ್ದಾರೆ ಅಂದ್ಬಿಟ್ಟು ಪಕ್ಷದವರು ಹೈಕಮಾಂಡು ಮುಂದೆಗಡೆ ಕೋರ್ ಕಮಿಟಿ ಮಾತುಕತೆ ನಡೀತದೆ. ಅದಕ್ಕೆ ಶ್ರೀರಾಮುಲು ಏನು ಮಾತು ಹೇಳ್ತಾರೆ, ನನ್ನಿಂದ ಏನಾರ ಸಂಡೂರು ನನ್ನಿಂದ ಸೋತಿದ್ದಾರೆ, ನಾನು ರಾಜೀನಾಮೆ ಕೊಡೋಕ್ಕೂ ಸಿದ್ಧ ಅಂತ ಹೇಳಿದ್ದಾರೆ. ಪಕ್ಷದವರು ಶ್ರೀರಾಮುಲು ಅವ್ರನ್ನ ಅವಮಾನ ಮಾಡೋಕ್ಕೂ ಮುಂಚೆ ಶ್ರೀರಾಮುಲು ಅವರೇ ಸಂಡೂರನ್ನು ಸೋಲ್ಸಿರೋದಕ್ಕೆ ಸೂಕ್ತ ಕಾರಣ ಕೊಟ್ಟಿಲ್ಲ. ಒಂದು ವೇಳೆ ಸೂಕ್ತ ಕಾರಣ ಕೊಟ್ಟರೆ ಶ್ರೀರಾಮುಲು ಅವರು ನೇರವಾಗಿ ಹೇಳಿದ್ದಾರೆ ಪತ್ರಿಕಾ ಮುಖಾಂತರ, ನಾನು ರಾಜೀನಾಮೆ ಕೊಡೋಕ್ಕೂ ಸಿದ್ಧ ಅಂತ. ಒಂದು ವಿಚಾರಣೆ ಗೊತ್ತಿಲ್ಲದೆ ಹೋದಾಗ ಒಬ್ಬ ಶ್ರೀರಾಮುಲು ಅಂತ ನಾಯಕನಿಗೆ, ಅಹಿಂದ ನಾಯಕ ನಾಯಕನಿಗೆ ಮತ್ತೆ ಜಾತ್ಯತೀತ ನಾಯಕನಿಗೆ ಅವ ಅವಮಾನ ಮಾಡೋದು ಎಷ್ಟು ಸರಿ?